ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಶಿವರಾಜ್ ಎಸ್ ತಂಗಡಗಿ ಅವರು ರಂಗಭೀಷ್ಮ ಡಿಬಿವಿ ಕಾರಂತರ ಕನಸಿಗೆ ಕೊಳ್ಳಿ ಇಟ್ಟಿದ್ದಾರೆ. ಕರ್ನಾಟಕ ರಂಗಾಯಣಗಳಿಗೆ ಅರ್ಹ ನಿರ್ದೇಶಕರನ್ನ ನೇಮಿಸುವಲ್ಲಿ ತಾತ್ಸಾರ ಮಾಡಿ ರಂಗ ಸಮಾಜವನ್ನ ಘಾಸಿಗೊಳಿಸಿದ್ದಾರೆ ಎಂದು ಜನರಂಗ ಸಂಸ್ಥೆಯ ಶಂಕರಯ್ಯ ಗಂಟಿ ಆರೋಪಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಚಿವ ಶಿವರಾಜ ತಂಗಡಗಿ ಅವರ ನಡೆಯನ್ನು ಜನರಂಗ ಸಂಘಟನೆ ತೀವ್ರವಾಗಿ ಖಂಡಿಸುತ್ತದೆ. ಇಡೀ ರಾಜ್ಯದಲ್ಲಿ ಹಲವಾರು ದಶಕಗಳಿಂದ ರಂಗ ಚಟುವಟಿಕೆಗಳ ಮೂಲಕ ಸಮಾಜಮುಖಿ ಚಿಂತನೆಗೆ ಹಚ್ಚುತ್ತಾ ರಂಗಭೂಮಿಯ ಸತ್ವ, ಸಾಮರ್ಥ್ಯ ಮತ್ತು ಪರಿಣಾಮದ ಬಗ್ಗೆ ಚಿಂತಿಸುವ ವರ್ಗ ಒಂದಿದೆ ಎಂಬುದು ಸಚಿವರ ಗಮನಕ್ಕೆ ಬಾರದೇ ಇರುವುದು ಇಡೀ ರಂಗಲೋಕವೇ ತಲೆ ತಗ್ಗಿಸುವಂತಾಗಿದೆ. ಕನ್ನಡ ಮತ್ತು ಸಂಸ್ಕೃತಿ ಸಚಿವರು ಹಾಗೂ ಘನ ಸರ್ಕಾರ ರಂಗಾಯಣ ನಿರ್ದೇಶಕರ ನೇಮಕಾತಿ ಕ್ರಮವನ್ನ ಮರುಪರಿಶೀಲಿಸಿ ಬದಲಾವಣೆ ಮಾಡದಿದ್ದರೆ ಘನ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಾಟಕ ಅಕಾಡೆಮಿ ಮತ್ತು ಬಾಲ ವಿಕಾಸ್ ಅಕಾಡೆಮಿಗಳು ನನ್ನ ರಂಗಭೂಮಿ ಸೇವೆಯನ್ನು ಗುರುತಿಸಿ ನನಗೆ ಕೊಡಮಾಡಿದ 2 ಪ್ರಶಸ್ತಿ ಸ್ಮರಣಿಕೆ ಮತ್ತು ಪ್ರಶಸ್ತಿ ಪತ್ರಗಳನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಹಿಂತಿರುಗಿಸುವುದರ ಮೂಲಕ ರಾಜ್ಯಾದ್ಯಂತ ಉಗ್ರವಾಗಿ ಪ್ರತಿಭಟನೆಯನ್ನು ತೀವ್ರಗೊಳಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ತಂಗಡಗಿಯವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ತಂಗಡಗಿಯವರಿಗೆ ಈ ವಿಚಾರ, ಈ ಅರಿವು ಇದ್ದಂಗೆ ಕಾಣೋದಿಲ್ಲ. ಯಾಕಂದರೆ ಎಲ್ಲ ನಮ್ಮ ರಾಜ್ಯದ ಎಲ್ಲ ರಂಗಾಯಣಗಳ ಆ ಪ್ರದೇಶಗಳಲ್ಲಿ ಆಯಾ ಸಂಸ್ಕೃತಿಗಳಲ್ಲಿ ಕಲಾವಿದರಿದ್ದಾರೆ. 50-60 ವರ್ಷಗಳಿಂದ ಕೆಲಸ ಮಾಡಿಕೊಂಡು, ಅಂದರೆ ವಿವಿಧ ಪ್ರಕಾರಗಳಲ್ಲಿ ರಂಗಭೂಮಿಯನ್ನು ಕಟ್ಟೋದು ಒಬ್ಬರೇ ಅಲ್ಲ, ಸಾಹಿತ್ಯ ಬೇಕಾಗುತ್ತೆ, ಅದರ ಮೂಲ. ಆದರೆ ಅದರ ಮೂಲವನ್ನು ಹಿಡ್ಕೊಂಡು ಎಲ್ಲ ಇದು ಮಾಡೋಕ್ಕಾಗಲ್ಲ. ಅದಕ್ಕೆ ತಾಂತ್ರಿಕ ವರ್ಗ ಇರ್ತದೆ, ನಿರ್ದೇಶಕರು ಇರ್ತಾರೆ, ಸಂಗೀತಗಾರರು ಇರ್ತಾರೆ, ಬೆಳಕಿನ ತಜ್ಞರು ಇರ್ತಾರೆ, ಜೊತೆಗೆ ಜೊತೆಗೆ ಆ್ಯಕ್ಟಿಂಗ್ ಕಲಿಸುವಂತಹ ಆ್ಯಕ್ಟಿಂಗ್ ಟೀಚರ್ಸ್ ಇರ್ತಾರೆ. ಇವರೆಲ್ಲನೂ ಬೆಂಡ್ ಮಾಡಿ ಒಂದು ಸಾಹಿತ್ಯವನ್ನು ಕಲಾತ್ಮಕವಾಗಿ ಜೀವಂತಿಕೆಯಿಂದ ಬದುಕಿನ ದರ್ಶನ ಕೊಡುವಂಥದ್ದು. ಇದನ್ನೆಲ್ಲ ಆಯ್ಕೆ ಮಾಡ್ಕೋಬೇಕಾದ್ರೆ ಗುಲ್ಬರ್ಗ ಇದರಲ್ಲಿ ಒಂದು ಅನ್ಯಾಯ ಆಗಿದೆ. ಎರಡನೇದಾಗಿ ಶೋಧನಾ ಸಮಿತಿ. ಶೋಧನಾ ಸಮಿತಿ ಅಂದರೆ ಜನರಂಗ, ಯಾವುದು ನಮ್ಮ ರಂಗ ಸಮಾಜ ನಮ್ಮ ಕರ್ನಾಟಕವೇ 6 ವಿಭಾಗಗಳಲ್ಲಿ ಪರಿಣತರನ್ನ ಆಯ್ಕೆ ಮಾಡಿ, ಯಾವ್ಯಾವ ವಿಭಾಗದಲ್ಲಿ ಯಾರ್ಯಾರು ರಂಗಭೂಮಿಯಲ್ಲಿ ಪರಿಣಿತರಿದ್ದಾರೆ ಅನ್ನೋದನ್ನು ಆಯ್ಕೆ ಮಾಡಿ ರಂಗ ಸಮಾಜವಂತ ಮಾಡಿದ್ದು. ಅವರು ವಿವಿಧ ಪ್ರಕಾರಗಳಲ್ಲಿ ಭಾಳ ಎಕ್ಸ್ಪರ್ಟ್ಸು. ಅವರು ಇಡೀ ಕರ್ನಾಟಕದಾದ್ಯಂತ 6-7 ರಂಗಾಯಣಗಳಿಗೆ ಯಾರ್ಯಾರು ಇರಬಹುದಾದ ಸಾಧ್ಯತೆಗಳೇನು, ಯಾಕಿರಬೇಕು ಅನ್ನೋದ್ರ ಬಗ್ಗೆ ದೀರ್ಘವಾದ ಚರ್ಚೆ ಮಾಡಿ ಒಂದೊಂದು ರಂಗಾಯಣದ ವಿಭಾಗದಲ್ಲಿ ಹಿರಿಯರು ಯಾರಿದ್ದಾರೆ ಅವ್ರಿಗೆ ಮೊದಲು ಆದ್ಯತೆ ಕೊಡಬೇಕು. ಯಾಕೆಂದರೆ ರಂಗಾಯಣವನ್ನು ನಿಭಾಯಿಸುವ ಜವಾಬ್ದಾರಿ ಅನುಭವ ಇದ್ದವ್ರಿಗೆ ಮಾತ್ರ ಸಾಧ್ಯ ಆಗುತ್ತೆ. ಯಾಕೆಂದರೆ ಆಡಳಿತಾತ್ಮಕ ಅದು ಒಂದು ಕಡೆ ಆದರೆ, ರಂಗ ತರಬೇತಿಗಳು, ರಂಗ ಪ್ರದರ್ಶನಗಳು, ರಂಗ ವ್ಯವಸ್ಥೆಗಳು, ಥಿಯೇಟರ್ ವ್ಯವಸ್ಥೆ ಇವುಗಳನ್ನು ಕಟ್ಟುನಿಟ್ಟಾಗಿ ಅಚ್ಚುಕಟ್ಟಾಗಿ ಮಾಡೋದ್ರ ಜೊತೆ ಜೊತೆಗೆ ಎಂಥ ನಾಟಕವನ್ನು ಯಾವ ನೆಲದ, ಯಾವ ಭಾಷೆಯ, ಯಾವ ಪ್ರಕಾರದ ನಾಟಕವನ್ನು ಯಾವ್ಯಾವ ಎಕ್ಸ್ಪರ್ಟ್ಗಳಿಂದ ಮಾಡಿಸ್ಬೇಕು ಅನ್ನೋದು ಒಂದು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ಇದೆ, ನೀನಾಸಂ ಇದೆ, ಶಿವಸಂಚಾರ ಇದೆ, ಬೆಂಗಳೂರಲ್ಲಿ 2-3 ಸ್ಕೂಲ್ ಆಫ್ ಥಾಟ್ಸ್ ಇದೆ, ಡೆಲ್ಲಿಯಲ್ಲಿ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ಇದೆ, ಅದರದ್ದೇ ಬ್ರ್ಯಾಂಚ್ ಬೆಂಗಳೂರಲ್ಲಿ National School of Drama branch Bengaluru ಅಂತಿದೆ. ಇವರೆಲ್ಲ ಟ್ರೈನಿಂಗ್ನಲ್ಲಿ ಕೊಡುವುದ್ರ.
ಸರ್, ಲಾಂಗ್ ಟರ್ಮ್ ಅಂದರೆ ಒಂದು ದೀರ್ಘಾವಧಿ ಕೋರ್ಸ್ ಇದು. ಈ ಲಾಂಗ್ ಟರ್ಮ್ನ ನಾವು ರಿಪೀಟರ್ ಕೋರ್ಸ್ ಅಂತಲೂ ಕರಿತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಿಂದ ನೀಟ್ ಲಾಂಗ್ ಟರ್ಮ್ನ ಕೊಡ್ತೀವಿ ಮತ್ತು CET long ಟರ್ಮ್ನ ಕೊಡ್ತೀವಿ ಸರ್. ಮಕ್ಕಳು ಎಷ್ಟೇ ಓದಿರಲಿ, ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಫೇಲ್ಯೂರ್ ಆಗೋದು 50% ಅಲ್ಲೇ ಫೇಲ್ಯೂರ್ ಆಗ್ತಾರೆ. ನೀಟಲ್ಲಿ ರ್ಯಾಂಕ್ ಬರೋದು ಮತ್ತು CETಲಿ ರ್ಯಾಂಕ್ ಬರೋದು 100% ಗ್ಯಾರಂಟಿ ಆಗ್ತದೆ. ಅದಕ್ಕೆ ನಮ್ಮ ಒಂದು ಎಕ್ಸೆಲ್ ಸಂಸ್ಥೆಯಿಂದ ಈ ಒಂದು ಕಾನ್ಸೆಪ್ಟನ್ನ ಹೇಳ್ಕೊಟ್ಟು ಮಕ್ಕಳಿಗೆ ಹೈಯೆಸ್ಟ್ ಸ್ಕೋರ್ ತೆಗ್ತಾ ಬರ್ತಾ ಇದ್ದೀವಿ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಮಾತ್ರನೇ ಒಂದು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡೋದು.
ಪ್ರತಿ ಸರಿ ಪೇರೆಂಟ್ಸ್ ಹತ್ರ ಮಾತಾಡ್ಬೇಕಾದ್ರೆ ಸೀಟ್ ತೊಗೊಂಡ್ ಬರ್ತೀವಿ ಕನ್ಫರ್ಮ್ ಆಗಿ ಅನ್ನೋದೇ ಲಾಸ್ಟ್ ಅಥವಾ ಫಸ್ಟ್ ಡೈಲಾಗ್ ಆಗಿರುತ್ತೆ.
ಗುಡ್, ಎಸ್.
ಅಷ್ಟೊಂದು ಇನ್ಕ್ರೀಸ್ ಆಗಿದೆ 2 ವೀಕ್ಸಲ್ಲಿನೇ.
ಇವಾಗ ನಾವು ಹೆಣ್ಮಕ್ಳ ಹಾಸ್ಟೆಲ್ ಹತ್ರ ಇದ್ದೀವಿ. ಇದು ನಮ್ಮ ಹೆಣ್ಮಕ್ಳ ಹಾಸ್ಟೆಲ್. ಇದು 7 ಫ್ಲೋರ್ ಬಿಲ್ಡಿಂಗ್ ಇದು. ಇದರಲ್ಲೇ ಕೋಚಿಂಗು ಪ್ಲಸ್ ಹಾಸ್ಟೆಲ್ಲು ಒಂದು ಇದರಲ್ಲೇ ಇರುತ್ತೆ, ಒಂದೇ ಬಿಲ್ಡಿಂಗಲ್ಲೇ. ಇದರೊಳಗಡೆ ಡೈನಿಂಗ್ ಹಾಲು ಮತ್ತು ಅಕಾಮಿಡೇಷನ್ನು ಎಲ್ಲ ಕ್ಲಾಸ್ ರೂಮ್ ಎಲ್ಲ ಇದರಲ್ಲೇ ಪ್ರೊವೈಡ್ ಮಾಡಿರ್ತೀವಿ ನಾವು. ರೂಮಲ್ಲಿ 4 ಜನ ಇರೋ ಥರ ನಾವು ಅರೇಂಜ್ ಮಾಡಿರ್ತೀವಿ. ಅವ್ರ ಕಬೋರ್ಡು ಕೂಡ ಅವ್ರಿಗೆ ನಾವು ಪ್ರೊವೈಡ್ ಮಾಡಿರ್ತೀವಿ ಅವ್ರಿಗೆ. ಸೊ ಹೈಜೆನಿಕ್ ಮೇಂಟೈನ್ ಮಾಡಿರ್ತೀವಿ.